ಹಲವು ವರ್ಷಗಳಿಂದ ಬಾಕಿ ಇರುವ ಮೊಟ್ಟೆ ಸುಲಿದ ಕೂಲಿಯನ್ನು ನೀಡಲೇಬೇಕು, ನೀಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಿಸಿಯೂಟ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಬಿಸಿಯೂಟ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ.
AIUTUC ಗೆ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ಬಿಸಿಯೂಟ ನೌಕರರು ಬಳ್ಳಾರಿ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ಜಿಲ್ಲಾ ಸಲಹೆಗಾರರಾದ ಎಸ್ ಜಿ ನಾಗರತ್ನರವರು ಮಾತನಾಡುತ್ತಾ, ಬಾಕಿ ಇರುವ ಎರಡು ತಿಂಗಳ ವೇತನ ನೀಡಲು ಆಗ್ರಹಿಸಿದರು. ಬಿಸಿಯೂಟ ಕಾರ್ಮಿಕರಿಗೆ ಹೆಚ್ಚುವರಿಯಾಗಿ ಹೇರಿಕೆ ಮಾಡುತ್ತಿರುವ ಕೆಲಸಗಳನ್ನು ನಿಲ್ಲಿಸಿ ಮೊಟ್ಟೆ ಸುಲಿದ ಹಣ ನೀಡಲು ಆಗ್ರಹ ಮಾಡಿದರು.
ತಗೊಂಡಿದ್ದೀವಿ. ಇವತ್ತು ಆ, ಬಿಸಿಯೂಟ ನೌಕರರು ಪ್ರಾಮಾಣಿಕವಾಗಿ ಸಾಕಷ್ಟು ವರ್ಷಗಳಿಂದ ಶಾಲೆಗಳಲ್ಲಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರಿಗೆ ಕೊಟ್ಟಂತ ಅಡಿಗೆ ಮತ್ತು ಆ, ಸ್ವಚ್ಛತೆ ಈ ಕೆಲಸಗಳಲ್ಲದಲ್ಲೇ ಈ ಸ್ಕೂಲಲ್ಲಿ ಹೇಳುವಂತ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಪ್ರಾಮಾಣಿಕವಾಗಿ. ಇವರಿಗೆ ವೇತನವನ್ನು ಹೆಚ್ಚ ಹೆಚ್ಚಲೇ ಹೆಚ್ಚದಲ್ಲೇ ಇರೋದು ಖಂಡನೀಯ. ಇವ್ರು ಮಾಡೋ ಕೆಲಸಕ್ಕೂ ಇವ್ರು ಬರ್ತಾ ಇರೋ ವೇತನಕ್ಕೂ ಯಾವುದೇ ಸಂಬಂಧ ಇಲ್ಲ. ಸಾಕಷ್ಟು ಕೆಲಸಗಳನ್ನ ಬೆಳಗ್ಗಿನಿಂದ ಸಂಜೆವರೆಗೂ ಮಾಡ್ತಾ ಇದ್ದಾರೆ. ಬರೀ ಅಡಿಗೆ ಮನೆಗೆ ಸೀಮಿತ ಅಲ್ಲದಲ್ಲೇ ಸ್ವಚ್ಛತೆ, ಬೇರೆ ಬೇರೆ ಕೆಲಸಗಳನ್ನ ಕೂಡ ಇವರಿಗೆ ಬರ್ತಾ ಇದೆ. ಜೊತೆಗೆ ಇವರಿಗೆ ವೇತನವನ್ನು ಕೊಡೋದು ತುಂಬಾ ನಿಧಾನ ಮಾಡ್ತಾ ಇದ್ದಾರೆ. ಅದನ್ನ ಈ ಕೂಡಲೇ ಹಾಕ್ಬೇಕು ಅನ್ನೋದು ನಮ್ಮ ಬೇಡಿಕೆ. ಜೊತೆಗೆ ಇವರು ಮೊಟ್ಟೆನ ಸುಲಿಯೋದು, ಅದನ್ನ ಕುಚ್ಚೋದು, ಕೊಡೋದು ಮಕ್ಕಳಿಗೆ, ಇದೆಲ್ಲ ತುಂಬಾ ವರ್ಷಗಳಿಂದ ನಡೀತಾ ಇದೆ. ಅವರ ಒಂದು ಕೂಲಿ ಕೂಡ ಇವರಿಗೆ ತಲುಪ್ತಾ ಇಲ್ಲ. ಸೊ ಅದರಿಂದ ನಾವು ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿ ಆ, ಜಿಲ್ಲಾ ಆ, ಆಡಳಿತಕ್ಕೆ ಒಂದು ಕ್ರಮ ತಗೋಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಪ್ರತಿಭಟನಾ ಪ್ರದರ್ಶನವನ್ನ ಹಮ್ಮಿಕೊಂಡಿದೀವಿ. ಜೊತೆಗೆ ವೇತನವನ್ನ ಜಾಸ್ತಿ ಮಾಡಬೇಕು. ಇವತ್ತು ಬೆಲೆ ಏರಿಕೆ ಗಗನಕ್ಕೆ ಏರ್ಕೊಂಡು ಹೋಗ್ತಾ ಇದೆ. ಇವತ್ತು ಆರೋಗ್ಯ, ಶಿಕ್ಷಣ ಏರ್ಕೊಂಡು ಹೋಗ್ತಾ ಇದೆ ಬೆಲೆಗಳು. ಸೊ ಅಲ್ಲಿ ಸರ್ಕಾರ ಯಾವ್ದು ಗಮನ ಹರಿಸದಲ್ಲನೆ ಇವರಿಗೆ ಹಿಂದೆ ಯಾವ್ದೋ ಕಾಲದಲ್ಲಿದ್ದಂತ ಒಂದು ವೇತನವನ್ನ ಕೊಡ್ತಾ ಇದ್ದಾರೆ. ಅದನ್ನ ಜಾಸ್ತಿ ಮಾಡ್ಬೇಕು ಅನ್ನೋದು ನಮ್ಮ ಆ, ಕರ್ನಾಟಕ ಸರ್ಕಾರಕ್ಕೆ ಬೇಡಿಕೆ. ಇನ್ನೊಂದು, ಏಪ್ರಿಲ್ ಮೇ ತಿಂಗಳಲ್ಲಿ ಬಿಸಿಲಿನಲ್ಲಿ ಬಂದು ಇವರು ಕೆಲಸ ಮಾಡಿದ್ದಾರೆ. ಅವಾಗಿನ ವೇತನವನ್ನು ಕೂಡ ಹಾಕಿಲ್ಲ. ಈ ಕೂಡಲೇ ಈ ವೇತನವನ್ನು ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಈ ಎಲ್ಲಾ ಬೇಡಿಕೆಗಳ ಬಗ್ಗೆ ಕ್ರಮ ತಗೊಳ್ಬೇಕು, ಕೂಡಲೇ ಇದ್ರ ಬಗ್ಗೆ ಮೀಟಿಂಗ್ ಕರಿಬೇಕು ಅಂತ ನಾವು ಕೇಳ್ತಾ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಗಿರಿಜಾ ಶಂಕರ್ ಹಾಗೂ ಬಿಸಿಯೂಟ ಯೋಜನೆಯ ಅಧಿಕಾರಿ ಕಸ್ತೂರಿರವರು ಮನವಿ ಪತ್ರ ಸ್ವೀಕರಿಸಿ ಹೆಚ್ಚುವರಿ ಕೆಲಸ ನೀಡದಿರಲು ಸುತ್ತೋಲೆ ಹೊರಡಿಸಲಾಗುವುದು ಎಂದರು.
ಮೊಟ್ಟೆ ಸುಲಿದ ಹಣ ಬಿಡುಗಡೆ ಮಾಡಿದೆ, ಶಾಲಾ ಮುಖ್ಯ ಶಿಕ್ಷಕರಿಗೆ ಕೇಳಿ ಪಡೆಯಿರಿ ಎಂದರು. ಸಂಘದ ವತಿಯಿಂದ ಜಿಲ್ಲಾ ಪಂಚಾಯತ್ ಸಿಇಒ ನೇತೃತ್ವದಲ್ಲಿ ಬಿಇಒ, ಮುಖ್ಯ ಶಿಕ್ಷಕರ, ಬಿಸಿಯೂಟ ಅಧಿಕಾರಿಗಳು, ಸಂಘದ ಮುಖಂಡರು, ಕಾರ್ಮಿಕರ ಸಭೆ ಕರೆಯುವಂತೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಲಾಯಿತು. ಪ್ರತಿಭಟನೆಯಲ್ಲಿ AIUTUCಯ ಜಿಲ್ಲಾ ಕಾರ್ಯದರ್ಶಿ ಡಾಕ್ಟರ್ ಪ್ರಮೋದ್, ಮುಖಂಡರಾದ ಸುರೇಶ್, ಮಂಜುಳಾ, ಅನಸೂಯಮ್ಮ, ಶಾಂತಮ್ಮ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.